ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು, ದಿನನಿತ್ಯದ ಅವಶ್ಯಕತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹಣ. ಯಾರಿಗೆ ಬೇಡ ಹಣ? ಪ್ರತಿಯೊಬ್ಬರಿಗೂ ಕೂಡ ಹಣ ಬೇಕಾಗುತ್ತೆ. ನಮಗೆ ಸ್ವಾಭಾವಿಕವಾಗಿ ಹಣ ಸಿಗಬೇಕಾದ್ರೆ ಕೆಲವೊಂದು ಮಾರ್ಗಗಳನ್ನು ದುಡಿತಕ್ಕಂಥದ್ದು, ವ್ಯವಹಾರವಾಗಿ ನೋಡ್ತೇವೆ, ದುಡಿಮೆ ಮಾಡ್ತಕ್ಕಂಥದ್ದು, ಕೆಲಸ ಮಾಡ್ತೇವೆ, ಅನೇಕ ವಿಚಾರಗಳಿಂದ ಹಣ ಬರುತ್ತೆ. ಹಾಗೆ ಕೆಲವರಲ್ಲಿ ಎಷ್ಟೇ ದುಡಿದರೂ ಸಹಿತವಾಗಿ ಹಣದ ಅಭಿವೃದ್ಧಿ ಕುಂಠಿತ ಆಗ್ತಲೇ ಬರುತ್ತೆ. ಸಿಕ್ಕಾಪಟ್ಟೆ ಕೆಲಸ ಮಾಡ್ತೇನೆ ಗುರುಗಳೇ, ಆದರೂ ಸಹಿತವಾಗಿ ಹಣ ಅಭಿವೃದ್ಧಿ ಆಗ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ತಾವು ಹುಟ್ಟಿರ್ತಕ್ಕಂಥ nakshatra ಗೊತ್ತಿರ್ತಕ್ಕಂಥದ್ದಿರುತ್ತೆ. ಗೊತ್ತಿಲ್ಲ ಅಂತಕ್ಕಂಥವ್ರು, ಗುರುಗಳೇ ನನ್ನ ನಕ್ಷತ್ರನೇ ಗೊತ್ತಿಲ್ಲ, ಅಟ್ಲೀಸ್ಟ್ ನಿಮ್ಮ ನಾಮ ನಕ್ಷತ್ರದ ಮೇಲೆ ಆದರೂ ಸಹಿತವಾಗಿ ನಾವು ನೋಡ್ಬೋದು. ಪರ್ಟಿಕ್ಯುಲರ್ ಆಗಿ ನಮಗೆ ಈ ಒಂದು ಕ್ರಿಯೆಯಿಂದ ಖಂಡಿತವಾಗಿ ಪ್ರಕೃತಿಗೂ ಕೂಡ ತಾವು ಒಳ್ಳೇದು ಮಾಡಿದಾಗುತ್ತೆ, ಜೊತೆಗೆ ನಿಮಗೂ ಸಹಿತವಾಗಿ ಇದರಿಂದ ಬಹಳಷ್ಟು ಉಪಕಾರಿಯಾಗಿರ್ತಕ್ಕಂಥ ಬೆಳವಣಿಗೆ ಆಗುತ್ತೆ. ಧನಾಭಿವೃದ್ಧಿ, ದುಡ್ಡಿನ ಗಿಡ ಹಾಕ್ತಾರೆ, ದುಡ್ಡಿನ ಗಿಡ ಇದೆಯಾ ನಮ್ಮ ಮನೆಯಲ್ಲಿ, ಹಂಡ್ರೆಡ್ ಪರ್ಸೆಂಟ್ ದುಡ್ಡಿನ ಗಿಡನೇ ಹಾಕ್ಬೋದು. ಈ ದುಡ್ಡಿನ ಗಿಡ ಹೇಗೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಪ್ರತಿಯೊಬ್ಬರಿಗೂ ನಮಗೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೇನೆ. ಯಾವ ರೀತಿ ಅಂದರೆ, ಪ್ರತಿಯೊಬ್ಬರಿಗೂ ಕೂಡ nakshatra ನಾವು ತಾರಾಬಲ ಅಂತ ನೋಡ್ತೇವೆ. ಈ ತಾರಾಬಲ ನೋಡಬೇಕಾದ್ರೆ ಸಂಪತ್ತಾರೆ ಅಂತ ನೋಡ್ತೇವೆ. ಈ ಸಂಪತ್ತಾರೆ ನಿಮಗೆ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು. ಮುಹೂರ್ತ ಭಾಗದಲ್ಲಿ ಸಂಪತ್ತಾರೆ ಅಂತ ನೋಡ್ತೀವಿ. ನೀವು ಭರಣಿ, ಫಾರ್ ಎಕ್ಸಾಂಪಲ್, ನೀವು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದಾಗ ನಿಮ್ಮ ಸಂಪತ್ತಾರೆ ಭರಣಿ nakshatra ಅಂತ ನೋಡಿದ್ವಿ. ಇದು ಸಂಪತ್ತಾರ ತಾರಾಬಲ ಅಂತ ನೋಡಿದ್ವಿ. ಇದನ್ನೇ ನಾವು ಸ್ವಾಭಾವಿಕವಾಗಿ ಬಳಸ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ಐಶ್ವರ್ಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ನಿಧಾನಕ್ಕೆ ನಿಮ್ಮ ಹಣದ ಸಮಸ್ಯೆ ದೂರ ಆಗಿ ನಿಮ್ಮ nakshatra ದೋ ದೋಷ ಸಹಿತವಾಗಿ ದೂರ ಆಗ್ತದೆ. ನಾನೊಂದು ಇದನ್ನು ಕೆಲವಾರು ಗ್ರಂಥಗಳಲ್ಲಿ ನಾನು ಓದಿ ಈ ನಿಮಗೆ ಖಂಡಿತ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸರಳವಾಗಿರ್ತಕ್ಕಂಥ ವಿಧಾನ ಖಂಡಿತವಾಗಿ ನೀವು ಅಳವಡಿಕೆ ಮಾಡಿಕೊಂಡ್ರೆ ನಿಜವಾಗಲೂ ಕೆಲವೇ ವರ್ಷಗಳಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗಿ ಅಭಿವೃದ್ಧಿ ಬರುತ್ತೆ. ಜಸ್ಟ್ ನೀವು ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ನಕ್ಷತ್ರಕ್ಕೆ ಅನುಗುಣವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ನಿಮಗೆ ಸಿಗ್ತಕ್ಕಂಥ ಮರಗಳನ್ನು, ಗಿಡಗಳನ್ನು ನೆಡ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ. ಇದರಿಂದ ನೇಚರ್ಗೂ ಕೂಡ ಒಂದು ಕೊಡುಗೆಯನ್ನು ಕೊಟ್ಟಂಗಾಗ್ತದೆ. ಪ್ರತಿಯೊಂದು ನೋಡಿ ನಾವು ನೋಡ್ತಾ ಇದ್ದೀವಿ, ಹಲವಾರು ಕಡೆಗಳಲ್ಲಿ ಬಿಸಿಲಿನ ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಲ್ವಾ?
Because of ಮರಗಳನ್ನು ಕಡಿದಿದ್ದೇವೆ. ಎಲ್ಲಿ ಮರಗಳಿದೆ? ಪ್ರತಿಯೊಂದು ನಾವು ನೋಡೋ ಎಲ್ಲ ಪ್ರದೇಶಗಳಲ್ಲಿ ನೋಡಿ, ಯಾವಾಗಲೂ ಕೂಡ ಬೆಂಗಳೂರೇ ತಗೊಳ್ಳೋದಾದರೆ ಹಚ್ಚ ಹಸಿರಾಗಿತ್ತು ಬೆಂಗಳೂರು. ಇವತ್ತೆಲ್ಲ ಕಡೆ ಮತ್ತು ರೋಡ್ ಕೂಡ ಅಲ್ಲಿ ಎಲ್ಲ ರೋಡ್ ಎಕ್ಸ್ಟೆಂಡ್ ಮಾಡಿದ್ದೇವೆ, ಮರಗಳನ್ನು ಕಡಿದು ರೋಡ್ ಎಕ್ಸ್ಟೆಂಡ್ ಮಾಡ್ತಾ ಇದ್ದೇವೆ. ಮರ ಹಾಕ್ತಕ್ಕಂಥವ್ರಿಲ್ಲ, ಮರ ಬೆಳೆಸ್ತಕ್ಕಂಥವ್ರು ಭಾಳ ಕಷ್ಟ ಆಗಿದೆ. ಈ ಮರದಿಂದ ನಮಗೆ ಶುದ್ಧವಾದ ಗಾಳಿ ಸಿಗ್ತಾ ಇಲ್ಲ ನೋಡಿ, ಯಾಕೆಂದರೆ ಶುದ್ಧ ಗಾಳಿ ಸಿಗ್ತಾ ಇಲ್ಲ, ಬೇಗ ಅಸ್ತಮಾಕ್ಕೆ ಕಾರಣ ಆಗ್ತಾ ಇದೆ. ಆ ಜೊತೆಗೆ ಬ್ರಾಂಕೈಟಿಸ್, ಬೇಕಾದಷ್ಟು ಕೆಮ್ಮುಗಳು ಎಲ್ಲ ನೋಡ್ತಾ ಇದ್ದೇವೆ. Because of ಖಂಡಿತವಾಗಿ ಇದರ ತತ್ವದ ಆಧಾರದ ಮೇಲೆ ಯಾಕೆ ನಾವಿಂಥ ಕಾಮನ್ ಸೆನ್ಸ್ ಯೂಸ್ ಮಾಡ್ತಾ ಇಲ್ಲ? ಎಲ್ಲೋ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ಅಲ್ಲೂ ಕೂಡ ಪೊಲ್ಯೂಷನ್ ಆಗ್ತದೆ. ನಿಜವಾಗ್ಲೂ ಸರಿಯಾದಂಥ ಒಂದು ಸಮಿತಿಗಳನ್ನು ಆಗ್ತಲೇ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಸರಿಯಾದಂಥ ಅಲ್ಲಿ ತುಪ್ಪದ ಬಳಕೆ ಕೂಡ ಸ ಆಗ್ತಲೇ ಇರ್ತಕ್ಕಂಥದ್ದು ನೋಡ್ತೀವಿ. ಈ ತುಪ್ಪ ಬಳಕೆ ಆಗ್ದಲೇ ಇರ್ತಕ್ಕಂಥ ನ್ಯೂನತೆಗಳಿಂದ ವಾತಾವರಣ ಕೆಡುತ್ತೆ. ನಿಜವಾಗ್ಲೂ ಒಂದು ನಾನು ಹೇಳ್ತಕ್ಕಂಥ ವಿಚಾರಗಳು ಕೆಲವೊಂದು ತಿಳ್ಕೊಬೇಕಾಗುತ್ತೆ. ನಮಗೆ ಹಣದ ಆಸೆಗೋಸ್ಕರ ಸರಿಯಾದಂಥ ಹೋಮ ಹವನಗಳನ್ನು ಮಾಡ್ದಲೇ ಇರ್ತಕ್ಕಂಥದ್ದು ನ್ಯೂನತೆಗಳನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಏನೋ ಯಾವುದೋ ಒಂದು ತುಪ್ಪಗಳನ್ನು ಹಾಕ್ತಕ್ಕಂಥದ್ದು ಯಾವುದೋ ಒಂದು ವಿಚಾರ ಈಗ ಆಲ್ರೆಡಿ ಹೋಮದ ತುಪ್ಪ ಅಂತಲೇ ಬಂದ್ಬಿಟ್ಟಿದೆ. ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗಿ ಶುದ್ಧ ತುಪ್ಪವನ್ನೇ ಬಳಸಿ ನೈಸರ್ಗಿಕವಾಗಿ ಕೂಡ ನಾವು ಕೊಡುಗೆ ಕೊಟ್ಟಂಗೆ ಆಗ್ತದಲ್ವ. ಬರೀ ಹಣದ ಆಸೆಗೆ ಇವೆಲ್ಲ ಮಾಡ್ಕೊಂಡು ಬಂದರೆ ನಾವು ನಿಜವಾಗ್ಲೂ ನಾವು ಏನೋ ಈ ಕ್ಷಣ ಮಾತ್ರಕ್ಕೆ ಹಣ ಸಂಪಾದನೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ, ಆದರೂ ಸಹಿತ ಮುಂದೆ ನಮಗೆ ಆಪತ್ತು ಕಾದಿದೆ ಅಂತಕ್ಕಂಥದ್ದು ಯಾರಿಗೂ ತಿಳಿದಿಲ್ಲ. ನಮ್ಮನ್ನು ನಾವೇ ಹಾಳು ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆ ಮಾಡ್ತಿದ್ದೇವೆ. ನಿಜವಾಗ್ಲೂ ನಾವು ಏನಾದರೂ ಸಮಾಜಕ್ಕೆ ಕೊಟ್ಟಬೇಕಲ್ವ? ಏನಾದರೂ ಸಮಾಜಕ್ಕೆ ನಾವು ಕೊಟ್ಟಾಗ ಅಟ್ಲೀಸ್ಟ್ ನಿನಗೆ ಆ ಧರ್ಮೋ ರಕ್ಷೋ ರಕ್ಷಿತಾ, ನನ್ನ ಧರ್ಮ ನನ್ನನ್ನು ರಕ್ಷಣೆ ಮಾಡಲ್ವಾ? ಯಾಕೆ ನಾವು ಈಗಿನ ಒಂದು ಸಣ್ಣ ಕ್ಷುಲ್ಲಕ ಕಾರ್ಯಕ್ಕೋಸ್ಕರ ಹಣವನ್ನು ನಾವು ದುಡಿಲೇಬೇಕು ಅಂತಕ್ಕಂಥದ್ದು ಮಾಡಬಾರ್ದೆಲ್ಲ ಮಾಡ್ತಾ ಇದ್ದೇವೆ. ದಯಮಾಡಿ ಅದನ್ನು ತಪ್ಪಿಸಿ. ವಿಶೇಷವಾಗಿ ನೋಡಿ, ನಕ್ಷತ್ರಗಳು ಯಾರ್ಯಾರಿಗೆ ಗೊತ್ತಿದೆಯೋ ಈ ನಕ್ಷತ್ರದವರು ನಾನು ಹೇಳ್ತಕ್ಕಂಥದ್ದನ್ನು ಬರೆದಿಟ್ಕೊಳ್ಳಿ. ಆ ಮರವನ್ನು ಸ್ಥಾಪನೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮಗೆ ವಿಶೇಷವಾಗಿ ಧನಾಭಿವೃದ್ಧಿ ಆಗುತ್ತೆ. nakshatra ದೋಷ ಎಲ್ಲೋ ಹೋಗಿ ಅರ್ಚನೆ ಮಾಡಿಸ್ತೀರ, ಗುರುಗಳೇ ಅಶ್ವಿನಿ nakshatra nakshatra ದೋಷ ಪರಿಹಾರಕ್ಕೋಸ್ಕರ ಒಂದು ಏನಾದರೂ ಸಂಕಲ್ಪ ಮಾಡಿಕೊಂಡು ಅರ್ಚನೆಯನ್ನು ಮಾಡಿಸ್ತಾ ಇರ್ತೀರ. ನಿಜವಾಗ್ಲೂ ನೀವು ಆ ಗಿಡವನ್ನು ಪೋಷಣೆಯನ್ನು ಮಾಡಿ. ಮನೇಲಿ ಯಾರ್ಯಾರಿದ್ದರೋ ಯಾವ್ಯಾವ ನಕ್ಷತ್ರದಿದ್ರೋ ಆ ನಕ್ಷತ್ರದ ಮರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಸಮಾಜಕ್ಕೆ ನೀವು ಕೊಡುಗೆ ಕೊಟ್ಟಾಗುತ್ತೆ, ಜೊತೆಗೆ ಶುದ್ಧ ಗಾಳಿಯನ್ನು ಕುಡಿತೀರಾ, nakshatra ದೋಷ ಪರಿಹಾರ ಆಗುತ್ತೆ, ಜೊತೆಗೆ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಬರುತ್ತೆ. ನಿಜವಾಗ್ಲೂ ನಾನು ಇಪ್ಪತ್ತೇಳು ನಕ್ಷತ್ರಗಳನ್ನು ಎರಡು ಪಾರ್ಟ್ಗಳನ್ನು ಮಾಡಿ ನಿಮಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ. ಖಂಡಿತವಾಗಿ ನೋಟ್ ಮಾಡ್ಕೊಳ್ಳಿ, ಇದು ಭಾಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ. ನೋಡಿ, ಒಂದು ವಿಶೇಷವಾಗಿ ನಾನು ಮೊದಲು ಅಶ್ವಿನಿ ನಕ್ಷತ್ರದಿಂದ ಪ್ರಾರಂಭವನ್ನು ಮಾಡ್ತೇನೆ. ಅಶ್ವಿನಿ ನಕ್ಷತ್ರದಿಂದ ಅಶ್ವಿನಿ ನಕ್ಷತ್ರದವರು ಭಾಳ ವಿಶೇಷವಾಗಿ ನೆಲ್ಲಿಕಾಯಿ ಗಿಡವನ್ನು ಸ್ಥಾಪನೆ ಮಾಡಿ, ನೆಲ್ಲಿಕಾಯಿ ಗಿಡವನ್ನು ಇಟ್ಟು ಪೋಷಣೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಧನಾಭಿವೃದ್ಧಿ ನಿಧಾನಕ್ಕೆ ಬದಲಾವಣೆ ಆಗ್ತಾ ಬರ್ತದೆ. ಭಾಳ ಸರಳವಾಗಿ ಮಾರ್ಕೆಟಲ್ಲಿ ಸಿಗುತ್ತೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಗಿಡವನ್ನು ಅಶ್ವಿನಿ ನಕ್ಷತ್ರದವರು ಬಳಸೋದ್ರಿಂದ ಧನಾಭಿವೃದ್ಧಿ ಜೊತೆಗೆ nakshatra ದೋಷ ಪರಿಹಾರ.
ಜೊತೆಗೆ ಭರಣಿ ನಕ್ಷತ್ರದವರು ಔದುಂಬರ ಮರ, ಹತ್ತಿ ಮರವನ್ನು ಬೆಳೆಸಿ. ಎಷ್ಟು ಬೆಳೆಸ್ತಕ್ಕಂಥ ಕೆಲಸ ಮಾಡ್ತೀರೋ ಅದು ಬೆಳೆದು ಬೆಳೆದು ಅದು ಗುರುಗಳೇ ಭಾಳ ದೊಡ್ಡದಾಗ್ತದೆ, ಪರವಾಗಿಲ್ಲ, ನಿಮ್ಮ ಸೈಟಲ್ಲಿ ಎಲ್ಲಾದರೂ ಜಾಗ ಇದೆಯಾ, ಖಂಡಿತವಾಗಿ ಅದನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ. ಅಥವಾ ಹೊರಗಡೆ ಕ ಬೆಳೆಸ್ಬೋದು ಜಾಗ ಇದೆಯಾ, ಖಂಡಿತ ಅದನ್ನು ನೀವು ಪೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿರ್ತಕ್ಕಂಥ ನಿಮಗೆ ಧನ ಲಾಭ ಆಗ್ತದೆ. ಹಾಗೆ ಕೃತಿಕಾ nakshatra, ಕೃತಿಕಾ ನಕ್ಷತ್ರದವರು ನೇರಳೆಯ ಗಿಡವನ್ನು ಬೆಳೆಸಿ, ಖಂಡಿತವಾಗಿ ನಿಮ್ಮ nakshatra ದೋಷ ಪರಿಹಾರ ಆಗ್ಬಿಡುತ್ತೆ ನೇರಳೆ ಗಿಡವನ್ನು ಬೆಳೆದ್ರಿಂದ. ಹಾಗೆ ರೋಹಿಣಿ ನಕ್ಷತ್ರದವರು ಕಗ್ಗಲಿ ಮರ, ಕಗ್ಗಲಿ ನೀವು ಗೊತ್ತಿರಬೇಕು, ಬಾಗಿಲಿಗೆಲ್ಲ ಕೆಲವೊಂದು ಆ ಗಟ್ಟಿ ಮರ, ಅದು ತುಂಬ ಗಟ್ಟಿ ಇರ್ತದೆ. ನಾವು ಕಗ್ಗಲಿ ಮರವನ್ನು ಬೆಳೆಸೋದ್ರಿಂದ ನಿಜವಾಗ್ಲೂ ನೀವು ಅದರ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದು, ಧನಾಭಿವೃದ್ಧಿ ನೋಡ್ತಕ್ಕಂಥದ್ದು ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ನಗರ ಪ್ರದೇಶಗಳಲ್ಲಿ ಕಗ್ಗಲಿ ಮರವನ್ನು ಬೆಳೆಸೋದಿಲ್ಲ. ಎಲ್ಲಾದರೂ ನಿಮ್ಮ ಜಮೀನಲ್ಲಿ ಬೆಳೆಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ಎಲ್ಲೋ ನೀವು ರೈತರಾಗಿದ್ದೀರಿ, ಜಮೀನಂತಕ್ಕ ಅಥವಾ ಜಾಗ ಎಲ್ಲೋ ಇದೆ ನಿಮ್ಮದು, ಅಲ್ಲಿ ಒಂದು ಚಿಕ್ಕದಾಗಿ ಕಗ್ಗಲಿ ಮರವನ್ನು ಬೆಳೆಸ್ತಕ್ಕಂಥ ಪೋಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿ ಧನಾಭಿವೃದ್ಧಿ ಆಗ್ಬಿಡುತ್ತೆ. ತದನಂತರ ಮೃಗಶೀರ ನಕ್ಷತ್ರದವರು ಅರ್ಜುನ ಮರ ಅಂತ ಬರುತ್ತೆ. ನೀವು ಗೂಗಲ್ ಸರ್ಚ್ ಮಾಡ್ಬೋದು, ದಪ್ಪ ದಪ್ಪ ಕಾಯಿ ಇರ್ತದೆ, ಅರ್ಜುನ ಮರ ಅಂತ ನಾವು ನೋಡ್ತೀವಿ. ಅರ್ಜುನವನ್ ಮರವನ್ನು ಬೆಳೆಸೋದ್ರಿಂದ ಖಂಡಿತವಾಗಿ nakshatra ದೋಷ ಪರಿಹಾರ ಆಗುತ್ತೆ. ನಾಗಾಲೇ ಮೃಗಶೀರ ನಕ್ಷತ್ರದವರ ಒಂದು ಜೀವನ ಚರಿತ್ರೆಯನ್ನು ಹೇಳಿದೆ. ಮೃಗಶೀರ ನಕ್ಷತ್ರದವ್ರಿಗೆ ಯೂಶಲಿ ಶುಕ್ರನ ದೋಷ ಇರೋದ್ರಿಂದ ಅವರಿಗೆ ಮದುವೆಯಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಇದ್ದೇ ಇರುತ್ತೆ. ಈ ಮರವನ್ನು ಬೆಳೆಸಿದ್ದೆ ಆದಲ್ಲಿ ವಿಶೇಷವಾಗಿ ನಿಮಗೆ ಆ ದೋಷ ಪರಿಹಾರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗೆ ಆರಿದ್ರ ನಕ್ಷತ್ರದವರು ನಿಜವಾಗ್ಲೂ ಆರಿದ್ರ ನಕ್ಷತ್ರದವರು ಬಿದಿರನ್ನು ಬೆಳೆಸಿ. ನಿಮ್ಮ ಜಾಗ ಇದೆಯಾ, ಬಿದಿರು ಬಿದಿರನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ. ಅಥವಾ ಎಲ್ಲೂ ಜಾಗ ಇಲ್ಲ ಗುರುಗಳೇ, ನಾವೇನಾದರೂ ಮಾಡಲಿ ಅಂದರೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಬಿದಿರಿನ ಗಿಡ. ಬಿದಿರಿನ ಗಿಡವನ್ನು ಮನೆಯಲ್ಲಿ ಇಟ್ಟು ಅದನ್ನು ಪೋಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಒಣಗ್ತಾ ತಿರ್ಗೊಂತ ತೊಗೊಂಬಂದು ಇಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಇದು ಪೋಷಣೆ ಮಾಡಿದಷ್ಟು ಕೂಡ ನಿಮ್ಮ ಐಶ್ವರ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಪುನರ್ವಸು ನಕ್ಷತ್ರದವರು ಖಂಡಿತ ಹರಳಿ ಮರವನ್ನು ಹಾಕಿ. ಈ ಹರಳಿ ಮರ ಸ್ಥಾಪನೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಧನಾಭಿವೃದ್ಧಿ, ಸಕಲ ದೋಷ ಪರಿಹಾರ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಪುಷ್ಯ ನಕ್ಷತ್ರದವರು ನಾಗಚಂಪ ಅಥವಾ ನಾಗಕೇಸರಿ, ನಮಗೆ ಎಲ್ಲ ಸರ್ವೇ ಸಾಮಾನ್ಯವಾಗಿ ನೋಡ್ಬೋದು ನಾಗಕೇ ಚಂಪ ನಾಗಕೇಸರಿ ಬಗ್ಗೆ. ಆ ನಾಗ ಚಂಪ ನಾಗಕೇಸರಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ದೇವಸ್ಥಾನದ ಹತ್ರ ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೋದು ತಾವು. ಎಲ್ಲೂ ಜಾಗ ಇಲ್ಲ ಗುರುಗಳೇ, ಅಟ್ಲೀಸ್ಟ್ ದೇವಸ್ಥಾನ ಹತ್ರ ಇಟ್ಟಿಗೆ ಪೋಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ಧನಾಭಿವೃದ್ಧಿ, ರಾಹುವಿನ ದೋಷ ಪರಿಹಾರ ಆಗ್ಬಿಡುತ್ತೆ. ಪುಷ್ಯ ನಕ್ಷತ್ರದವ್ರಿಗೆ ರಾಹು ದೋಷ ಕಾಡ್ತದೆ, ಇದರಿಂದ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು, ದೋಷ ಪರಿಹಾರ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಆಶ್ಲೇಷ ನಕ್ಷತ್ರದವರು ನೋಡಿ, ಆಶ್ಲೇಷ ಬಲಿಪೂಜೆ ಮಾಡಿಸ್ತಾ ಅದು ಇದು ಎಲ್ಲ ಹೇಳ್ತಾ ಇದ್ದೇವೆ, ಪೂರ್ವಜನ್ಮದ ಸುಕೃತ ಕರ್ಮ ಆಶ್ಲೇಷ ಬಲಿ. ಆಲದ ಮರವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ.
ಆಲದ ಮರವನ್ನು ಪೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಈಗ ಬೋನ್ಸಾಯಿ ಬಂದಿದೆ, ಏ ಎಲ್ಲೋ ಅಯ್ಯೋ ಗುರುಗಳ ಜಾಗನೇ ಇಲ್ಲ, ಬೋನ್ಸಾಯಿ ಆಲದ ಮರ ಬಂದಿದೆ. ಖಂಡಿತ ಮನೆಯಲ್ಲಿ ಸ್ಥಾಪನೆ ಮಾಡಿ ಬಳಸ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿ ದೋಷ ಪರಿಹಾರ ಆಗಿ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಬರುತ್ತೆ. ಹಾಗೆ ಮಖ ನಕ್ಷತ್ರದವರು ಮುತ್ತುಗದ ಮರವನ್ನು ಬೆಳೆಸಿ, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಮುತ್ತುಗದ ಮರ ಬೆಳೆಸೋದ್ರಿಂದ ಚಂದ್ರನ ದೋಷ ನಿವಾರಣೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮುತ್ತುಗದ ಮರ ಬೆಳೆಸೋದ್ರಿಂದ ವಿಶೇಷವಾಗಿ ಧನಾಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ನಿಮ್ಮ ನಕ್ಷತ್ರಕ್ಕೆ ಇರುತ್ತೆ. ಹಾಗೆ ಪುಬ್ಬ ನಕ್ಷತ್ರದವರು ಅಥವಾ ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಗುಲಾಬಿ ಗಿಡವನ್ನು ಬೆಳೆಸಿ, ಗುಲಾಬಿ ಮರ ಬೇರೆ ಆಗ್ತದೆ, ಸಣ್ಣದಾಗಿ ನಾವು ನೋಡೋದಾದ್ರೆ ದೊಡ್ಡದಾಗಿ ಗಿಡ ಗಿಡ ಬರ್ತಕ್ಕಂಥದ್ದಿರುತ್ತೆ. ಇದರಿಂದ ವಿಶೇಷವಾಗಿರ್ತಕ್ಕಂಥ ನಿಮಗೆ ಲಾಭ. ಹಾಗೆ ಉಬ್ಬ ನಕ್ಷತ್ರದವರು ಬಾರೆ ಗಿಡ, ಬಾರೆ ಹಣ್ಣು ಬರುತ್ತೆ, ಅದೆಂತ ಆ್ಯಪಲ್ ಅಂತ ಕರಿತೀವಿ, ಯಾವುದೋ ಒಂದು ವುಡ್ ಆಪಲ್ ಏನೋ ಅಂತ ಕರಿತೀವಿ. ಉತ್ತರ ಪಾಲ್ಗುಣಿ ಅಥವಾ ಉಬ್ಬ ನಕ್ಷತ್ರದವರು ಬಾರೆ ಗಿಡವನ್ನು ನೀವು ಸ್ಥಾಪನೆ ಮಾಡಿ ಬೆಳೆಸೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗ್ತದೆ. ಹಾಗೆ ಹಸ್ತ ನಕ್ಷತ್ರದವರು ಬಿಲ್ವ ಗಿಡವನ್ನು ಬೆಳೆಸಿ, ಬಿಲ್ವ ಪತ್ರೆ ಗಿಡವನ್ನು ಬೆಳೆಸಿ ವಿಶೇಷವಾಗಿರ್ತಕ್ಕಂಥ ಶಿವನ ಆಶೀರ್ವಾದ ಸಿಕ್ಕಿ ಧನಾಭಿವೃದ್ಧಿ ಆಗುತ್ತೆ. ಮುಂದಿನ ಇನ್ನೂ ಮಿಕ್ಕ ನಕ್ಷತ್ರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಖಂಡಿತವಾಗಿ ಇದರಿಂದ ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗುತ್ತೆ, ಜೊತೆಗೆ ಸ್ವಾಭಾವಿಕವಾಗಿ ನೀವು ಕೊಡುಗೆ ಕೊಟ್ಟಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.